ಹಾಯ್ ಎಲ್ಲ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ಸೂಪರಾಗಿ ಮತ್ತೆ ಬಂದಿದ್ದೀನಿ. ಏನಕ್ಕೆ ತಲೆ ತಿನ್ನೋಣ ಅಂತ, ಇದೆಲ್ಲ ನನ್ನ ಕಾಮನ್ ಡೈಲಾಗ್ ಅಲ್ವಾ? ಹೌದು, ಇವತ್ತು ಎರಡನೇ ದಿನದ ಟ್ರಿಪ್ನಲ್ಲಿದ್ದೀನಿ. ಆ ಟ್ರಿಪ್ನಲ್ಲಿ ಏನೇನು ಮಾಡಿದೆ, ಏನೇನು ದಬಾಕ್ದೆ ಅಂತ ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು, ವಿಡಿಯೋ ಮಾಡ್ತಾ ಇದ್ದೀನಿ, ನೋಡ್ಕೊಂಬನ್ನಿ. ಹೌದು, ಇವತ್ತು ಬೆಳಿಗ್ಗೆ 8 ಗಂಟೆಗೆ ಎದ್ದೇಳೋಣ ಅಂತ ಅಲಾರಾಮ್ ಇಟ್ಕೊಂಡಿದ್ದ ಪುಣ್ಯಾದ್ಗಿತ್ತಿ 5:30ಗೆ ಎದ್ದುಬಿಟ್ಟು ನೀರು ಕಾಯಿಸ್ತಾ ಇದ್ದೀನಿ. ಯಾಕೆ? ಸವಾಸ ದೋಷ ಅಂದರೆ ಡೈಲಿ ಎದ್ದು ಬಿದ್ದು ಮಾಡಿರ್ತೀವಲ್ಲ, 5:30ಗೆ ಎದ್ದೇಳೋದು, 4 ಗಂಟೆಗೆ ಎದ್ದೇಳೋದು, ಆ ಜಾಯಮಾನ ಎಲ್ಲೋಗುತ್ತೆ ಹೇಳಿ? ಎಲ್ಲೋದ್ರೂ ನಾವು ಎದ್ದು ಕೂತ್ಕೊಳ್ಳೋಣ ಅಂತ ಅನಿಸೇ ಅನಿಸುತ್ತೆ. ಹಾಗಾಗಿ ನಾವು ಕೂಡ ಇಲ್ಲಿ ಎದ್ದು ಬಿಸಿ ನೀರನ್ನು ತಯಾರು ಮಾಡಿಕೊಂಡು, ಇಲ್ಲಿ ನೋಡಿ ಹೆಂಗೆ ಬಿದ್ದವೆ ಅಂತ. ಹೌದು, ನಾನು ಹಿಂಗೆ ಬಿದ್ಕೊಳ್ಳೋಣ ಅಂದ್ಕೊಂಡೆ, ನಿದ್ದೆ ಬಂದಿಲ್ಲ. ನಾ ಏನು ಮಾಡೋದು, ಪುಣ್ಯವಂತರು ಮಲಗಿದ್ದಾರೆ, ಮಲ್ಕೊಳ್ಳಿ ಅಂತ ಹೇಳಿ ನಾವು ಒಂದು ಗ್ಲಾಸ್ ಬಿಸಿನೀರು ಕುಡಿದ್ಬಿಟ್ಟು ವಾಕ್ ಮಾಡೋಣ ಅಂತ ಆಚೆ ಬಂದ್ವಿ. ನನ್ನನ್ನು ನೋಡಬೇಡಿ, ಇಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಹೆಂಗೆ ಹೆಂಗಿದೆ ಜಾಗನ ನೋಡ್ಕೊಂಡೋಗಿ. ತುಂಬ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಜಾಗ ಎಲ್ಲ, ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ, ಸೂಪರಾಗಿದೆ ನೋಡೋದಕ್ಕೆ. ನಾಲ್ಕು ಕಣ್ಣು ಸಾಲದು ಅಂತ ಹೇಳೋಕ್ಕೆ ನನಗೆ ನಾಲ್ಕು ಕಣ್ಣಿಲ್ಲ, ಎರಡೇ ಕಣ್ಣಿರೋದು. ಎರಡೇ ಕಣ್ಣಿನಲ್ಲಿ ಎಲ್ಲ ಸುತ್ತಮುತ್ತ ನೋಡಿಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದೀನಿ. ಯಾಕೆ ಎಂದರೆ ಇಲ್ಲಿ ಕ್ರಿಕೆಟ್ ಆಡುವ ಮಹಾನ್ ವ್ಯಕ್ತಿಗಳೆಲ್ಲ ತಯಾರಿ ಮಾಡ್ಕೊತಾ ಇದ್ರು, ನನ್ನನ್ನು ಕರೀತಾ ಇದ್ರು. ನಾವು ಅವೆಲ್ಲ ಆಡೋ ಸೀನಾ, ನಾವೆಲ್ಲ ಅದೆಲ್ಲ ಆಡ್ಕೊಂಡು ಬಂದಿರೋರ, ನಾವೇನಿರು ಭಾಷಣ ಬಿಗಿಯೋರಷ್ಟೇ. ಕ್ರಿಕೆಟೆಲ್ಲ ಆಡೋ ಮನುಷ್ಯತ್ವ ಎಲ್ಲ ನಮಗೆ ದೇವ್ರು ಕೊಟ್ಟಿಲ್ಲ, ಹಂಗಾಗಿ ನಾವು ಕ್ರಿಕೆಟ್ ಆಟಕ್ಕೆ ಹೋಗಿಲ್ಲ. ನೋಡಿ ಅಲ್ಲಿ ಎಲ್ಲ ಆಟ ಆಡ್ಕೊಂಡು ಬಿದ್ದಿದ್ದಾವೆ. ನನ್ನ ಕರೆದ್ರು ಬಾ ಬಾ ಅಂತ, ಹೋಗಿಲ್ಲ, ಫಸ್ಟೇ ಹೋಗ್ನಿಲ್ಲ, ಕ್ರಿಕೆಟ್ ಆಡೋಕ್ಕೆ ಬರಲ್ಲ ಅದು ಇದು ಅಂತ ಹೇಳ್ಕೊಂಡು. ಆಮೇಲೆ ಒಂದಿನ ಹೋಗಿ ಫುಲ್ಲು ಆಡಿದ್ದೀನಿ, ಅದನ್ನು ವಿಡಿಯೋ ಹಾಕ್ತೀನಿ ನೋಡೋರಂತೆ. ಇವಾಗ ಸದ್ಯಕ್ಕೆ ಈ ಪ್ರಾಣಿಗಳೆಲ್ಲ ಸೇರಿಕೊಂಡು ಕ್ರಿಕೆಟ್ ಆಡ್ತಾ ಇದ್ದಾರೆ. ನಾನು ಅಲ್ಲಿ ಸುತ್ತಿ ಇಲ್ಲಿ ಸುತ್ತಿ ಇಲ್ಲಿ ಸುತ್ತಾ ಇದ್ದೆ, ಯಾಕೆಂದರೆ ನನ್ನ ಫ್ರೆಂಡು ಬರ್ತಾಳೆ ಅಂತ ಕಾಯ್ತಾ ಇದ್ದೆ. ಯಾಕೆಂದರೆ ನಾವಷ್ಟೇ ಬಂದಿರಲಿಲ್ಲ, ಇನ್ನೊಂದು ಫ್ಯಾಮಿಲಿನೂ ಕೂಡ ಬಂದಿತ್ತು ನಮ್ಮ ಜೊತೆ. ವಿಡಿಯೋದಲ್ಲಿ ಫಸ್ಟ್ ಡೇ ಎಲ್ಲೂ ತೋರಿಸಿಲ್ಲ, ಅವರು ಒಂದು ಸ್ವಲ್ಪ ಅನ್ಕಂಫರ್ಟೇಬಲ್ ಇದ್ದರು, ಹಾಗಾಗಿ ತೋರಿಸಿರ್ಲಿಲ್ಲ. ಇವತ್ತಿನ ವಿಡಿಯೋದಲ್ಲಿ ಅಲ್ಲಿ ಕಾಣಿಸ್ಕೊತಾ ಇರ್ತಾರೆ ನಮ್ಮ ಫ್ರೆಂಡ್ ಕೂಡ, ಓಕೆನಾ? ನೆಕ್ಸ್ಟು ಹೀಗೆ ಸುತ್ತಮುತ್ತ ಎಲ್ಲಿ ನೋಡ್ರೆ ಹಚ್ಚ ಹಸಿರು ನೋಡ್ಕೊಂಡು ನಾವು ಮೇಡಮ್ ಅವರು ಫುಲ್ಲು ಖುಷಿಯಾಗಿ ಹೋಗಿದ್ವಿ. ಬಿಸಿ ಬಿಸಿ ಒಂದು ಕಪ್ ಕಾಫಿ ಕುಡಿಬೇಕು ಅನ್ನಿಸ್ತಿತ್ತು. ಆದರೆ ಇಲ್ಲಿ ಇದಾವಲ್ಲ ನೋಡಿ, ಒಬ್ಬರಾರು ಬರ್ತಾ ಇದ್ದಾವ, ಆಟದಲ್ಲಿ ಫುಲ್ ಎದ್ವಾ ತದ್ವಾ ಬ್ಯುಸಿಯಾಗಿದ್ದಾರೆ. ಹಾಗೆ ನಾವು ತಂಪಾದ ಗಾಳಿಯಲ್ಲಿ ಇಂಪಾಗಿ ಮಾತಾಡಿಕೊಂಡು ಅಲ್ಲಿ ಇಲ್ಲಿ ಸುತ್ಕೊಂಡು, ನನ್ನ ಮಗಂಗೆ ವಿಡಿಯೋ ಮಾಡಲೇ ಇರಲಿ ಮಾಡಲೇ, ಅಮ್ಮ ಇಲ್ಲೂ ಹಂಗೆ ಮಾಡ್ತೀರಾ ಹಂಗೆ ಮಾಡ್ತೀರಾ, ಏ ಪರವಾಗಿಲ್ಲ ಮಾಡು, ಪರವಾಗಿಲ್ಲ ಚಿನ್ನ, ನಿಂಗೊಂದು ಚಾಕ್ಲೇಟ್ ಕೊಡ್ತೀನಿ ಅಂತ ಪುಸ್ಲಾಯಿಸಿ ಬೈಕೊಂಡು ಹಂಗೆ ಹಿಂಗೆ ಮಾಡಿ ಒಂದು ವಿಡಿಯೋ ಮಾಡಿಸ್ಕೊಂಡಿದ್ದೀನಿ. ನಾವೇನು ಕಮ್ಮಿನಾ, ಜಾಸ್ತಿನೇ ಅಲ್ವಾ ಯಾವಾಗಲೂ. ಹೀಗೆ ನೇಚರೇ ನಮ್ಮ ಟೀಚರು ಅಂತ ನಾನು ಎಲ್ಲ ಕಡೆ ಸುತ್ಕೊಂಡು ವಿಡಿಯೋನು ತಕ್ಕೊಂಡು ವಿಡಿಯೋನು ಮಾಡಿಸ್ಕೊಂಡು, ಏನು ಅವ್ರು ಇವ್ರನ್ನ ಏನು ಕೇಳೋದು, ನಾನು ವಿಡಿಯೋ ಮಾಡ್ತಾ ಇರ್ತೀನಿ. ಆದರೂ ಒಂದೊಂದು ಸಲ ಇರಬೇಕಲ್ಲ ಬಿಲ್ಡಪ್ಪಿಗೆ, ಆದರೂ ಕರಿತಾ ಇರ್ತೀನಿ. ಹಾಗಾಗಿ ನಮ್ಮ ಮಕ್ಕಳು ಮರಿ ಸೈನ್ಯ ಸೈನ್ಯ ಛೀ, ಒಂದೊಂದು ವರ್ಡ್ ಹೆಂಗೆ ಹೆಂಗೆ ಜಂಪ್ ಹೊಡೆದು ಬಿಡ್ತಾವಲ್ವ, ಹಾಗೆಲ್ಲ ಹೊಡಿಬಾರ್ದು, ಆದರೂ ಹೊಡಿಸ್ತೀನಿ. ಇರಲಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ನೀವು ತಾನೇ. ಹಂಗೆ ಹಿಂಗೆ ಬರಲಿ ಸಾಕು ಕ್ರಿಕೆಟ್ ಆಡಿದ್ದು ಅಂತ ನನ್ನ ಮಗನ ಹೇಳ್ಕೊಂಡು ಎಲ್ಲ ಫ್ರೆಶ್ ಅಪ್ ಆಗಿ ರೂಮಿಗೆ ಬಂದುಬಿಟ್ಟು ಎಲ್ಲ ಮುಖ ಗಿಖ ತೊಳ್ಕೊಂಡು ಮತ್ತು ಫ್ರೆಶ್ ಆಗಿ ಬಿಸಿಲು ಕಣ್ಣು ಬಿಡೋಕ್ಕೆ ಆಗ್ತಿರ್ಲಿಲ್ಲ ನೋಡಿ, ಹಾರೋ ಹಾ ರೇಂಜಿಗೆ ಕಣ್ಣು ಬಿಡ್ಕೊಂಡು ಹಲ್ ಕಿರ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳ್ಬೋದು ಅಲ್ವಾ.
ನೆಕ್ಸ್ಟು ಊಟ ತಿಂಡಿ ತಿನ್ನುವ ಸಮಯ ಅಲ್ಲ, ತಿಂಡಿಯಷ್ಟೇ ತಿನ್ನುವ ಸಮಯ, ಬ್ರೇಕ್ಫಾಸ್ಟ್ ಸಮಯ ಅಂತ ಹೇಳ್ಬೋದು. ವೆರೈಟಿ ವೆರೈಟಿ ತಿಂಡಿ ಎಲ್ಲ ನಮಗಾಗಿ ಕಾಯ್ತಾ ಇತ್ತು. ಅಲ್ಲಲ್ಲಿ ಖಾಲಿನೂ ಆಗಿತ್ತು, ಬಿಸಿ ಬಿಸಿ ತಂದ್ಬಿಟ್ಟು ಹಾಕ್ತಾಯಿದ್ರು. ಖಾಲಿ ಆಗೋ ಮಾತೇ ಇಲ್ಲ ಬಿಡಿ, ಖಾಲಿ ಆದರೆ ಬಿಸಿ ಬಿಸಿಯಾಗಿ ತಂದಾಕ್ತಾಯಿದ್ರು. ತಿನ್ನೋದಕ್ಕೆ ನಾವುಗಳು ರೆಡಿ ಇದ್ವಿ. ಆದರೆ ಯಾವ ವೆರೈಟಿ ತಿನ್ನೋದು ಯಾವ ವೆರೈಟಿ ಬಿಡೋದು ಅನ್ನೋದು ರೇಂಜಿಗೆ ಅಲ್ಲಿ ವೆರೈಟೀಸ್ಗಳು ಇದ್ವು. ನಾವು ಹಂಗೆ ಹಿಂಗೆ ಸುತ್ತಕೊಂಡು ಏನೇನಿದೆ ಇಲ್ಲಿ ಕಾಫಿ ಮಹಾರಾಜ ಕಾಯ್ತಾ ಇದ್ದ. ನನಗೂ ಕೂಡ ಕಾಫಿ ಕುಡಿಬೇಕು ಅನ್ನಿಸ್ತಿತ್ತು. ಫಸ್ಟ್ ತಿಂಡಿ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಹಂಗೆ ಹಿಂಗೆ ಸುತ್ತಕೊಂಡು ಏನೇನಿದೆ ಏನೇನು ತಿನ್ಬೋದು ಅಂತ ನೋಡಿಕೊಂಡು ಸುತ್ತಮುತ್ತ ನೋಡಿಕೊಂಡು ನೆಕ್ಸ್ಟು ಬೆಳಗ್ಗೆಯಿಂದ ಸುತ್ತಿ ನಮಗೂ ಸರಿಯಾಗಿ ಹೊಟ್ಟೆ ಹಸುವಾಗಿತ್ತು. ಸರಿ ತಿನ್ಬಿಡೋಣ ಅಂತ ನಾವು ಕೂಡ ಪ್ಲೇಟ್ ತೊಗೊಂಡು ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ ತಿನ್ನೋದಕ್ಕೆ. ಆಮೇಲೆ ತಿಂದ್ಬಿಟ್ಟು ಏನೇನು ಮಾಡಬೇಕು ನೆಕ್ಸ್ಟು ಏನೇನು ಆಗುತ್ತೆ ಅಂತ ಹೇಳ್ಕೊಂಡು ಹೋಗ್ತೀನಿ. ಇಲ್ಲಿ ನೋಡಿ ಬಿಸಿ ಬಿಸಿ ಆಲೂ ಪರಾಟ, ಆಲೂ ಪರಾಟ ಅಂತೂ ಸೂಪರಾಗಿತ್ತು. ಹಾಗೆ ಮಸಾಲೆ ದೋಸೆನೂ ಇಲ್ಲಿ ಬಿಸಿ ಬಿಸಿಯಾಗಿ ಲೈವ್ ಕೌಂಟರಲ್ಲಿ ಎಲ್ರಿಗೂ ಮಾಡಿಕೊಡ್ತಾಯಿದ್ರು. ಬೇಕಾದವರು ಆರ್ಡ್ರ್ ಮಾಡಿ ತೊಗೋಬೋದಿತ್ತು. ಹಾಗೆ ನಾನು ಆಮ್ಲೆಟ್ ಹೇಳಿ ಹಾಗೆ ಏನೇನು ಹಾಕ್ಕೊಬೇಕು ಎಲ್ಲ ಪ್ಲೇಟ್ಗೆ ಹಾಕ್ಕೊಂಡು ನನ್ನ ಮಕ್ಕಳು ಮರಿ ಸೈನ್ಯ ಎಲ್ಲಿದೆ ಅಂತ ಹುಡ್ಕೊಂಡು ಬಂದು ಹಂಗೆ ಹಿಂಗೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಸುತ್ತಾಡೋದಕ್ಕೆ ಬಂದ್ವಿ. ಮತ್ತು ಅವಾಗ ಸುತ್ತಿದ್ದ ವೆರೈಟಿನೇ ಬೇರೆ, ಇವಾಗ ಸುತ್ತಿರೋ ವೆರೈಟಿನೇ ಬೇರೆ. ಅಂದರೆ ಗೇಮ್ಗಳನ್ನ ಆಡೋಣ, ಗೇಮ್ಗಳಿಗೆಲ್ಲ ಹೋಗೋಣ, ಇಂಡೋರ್ ಗೇಮ್ಸ್ ಆಡೋಣ ಅಂತ ಎಲ್ಲರೂ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ಈ ಥರ ಒಂದು ಟೈಮ್ ಸ್ಪೆಂಡ್ ಮಾಡ್ತೀವಿ ನೋಡಿ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಹಂಗಂತ ನಾವು ಯಾವಾಗೂ ಟ್ರಿಪ್ ಮಾಡೋಕ್ಕಾಗತ್ತಾ? ಮಾಡೋಕ್ಕಾಗಲ್ಲ. ಓ ಟ್ರಿಪ್ಪನ್ನ ಮಜಾ ಹೊಡೆಸ್ತೀವಲ್ಲ, ಅದೇ ಚಂದ ಅಲ್ವಾ? ಹಿಂಗೆ ಹಿಂಗೆ ವೆದರ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅವ್ರು ಇವ್ರು ಹೇಳ್ತಿದ್ರು, ಬಿಸಿಲಿದೆ ಇವಾಗ ಯಾಕೆ ಹೋಗ್ತಿದ್ದೀರಾ, ಚೆನ್ನಾಗಿರಲ್ಲ, ಕೊಡೈಕೆನಾಲೆಲ್ಲ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ, ಏನು ನೇಚರ್ ಏನಿರಲ್ಲ, ಹಂಗೆ ಹಿಂಗೆ ಅಂತಿದ್ರು. ಬಟ್ ನಾವು ಹೋದ ಪ್ಲೇಸ್ ಅಂತೂ ಸಿಕ್ಕಾಪಟ್ಟೆ ಖುಷಿಯಾಯಿತು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನೀವು ನೋಡ್ತಾ ಇದ್ದೀರಾ ಎಷ್ಟು ಗ್ರೀನರಿ ಗ್ರೀನರಿ ಇದ್ದರೆ ಯಾವ ಕಾಡಲ್ಲಿ ಬೇಕಾದ್ರೂ ನಾನು ಇದ್ಬಿಡ್ತೀನಿ, ಅಷ್ಟು ಇಷ್ಟ ಆಗುತ್ತೆ. ಈ ನನ್ನ ಮಗನು ಇಲ್ಲಿ ಅಲ್ಲಿ ಇಲ್ಲಿ ಸುತ್ಕೊಂಡು I love you ಮಮ್ಮ ಅಂದ್ಕೊಂಡು ಒಂದು ಹೂವು ತೊಗೊಂಬಂದು ಕೊಡ್ತಾಯಿದ್ದ. ನನಗೂ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು, ಎಷ್ಟು ಚೆನ್ನಾಗಿ ನನ್ನ ಮುದ್ದು ಕಂದ ಹೂವು ತಂದು ಕೊಡ್ತಿದ್ದಾನೆ ಅಂತ. ಅವ್ನು ತಂದು ಕೊಟ್ಟು ಹೂವನ್ನ ಹಂಗೆ ಹಿಂಗೆ ಹಿಡ್ಕೊಂಡು ಸ್ಟೈಲ್ ಹಿಡ್ಕೊಂಡು ನಾವು ಸುತ್ತಿದ್ದೇ ಸುತ್ತಿದ್ದು. ಯಾವ ರೇಂಜಿಗೆ ಸುತ್ತಾ ಇದ್ವಿ ಅಂದರೆ ಸುತ್ತೋದಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿ ಅನ್ನಿಸ್ತಾ ಇತ್ತಲ್ಲಿ. ಆ ಪ್ಲೇಸು ಕೂಡ ಹಾಗಿತ್ತು. ಕಳೆದೋಗ್ಬಿಟ್ಟಿದೆ ನಾನಂತೂ, ಎಲ್ಲಿದ್ದೀನಿ ಏನು ಮಾಡ್ತಿದ್ದೀನಿ ಅನ್ನೋದೇ ಅರ್ಥ ಇಲ್ಲ ಅನ್ನೋ ರೇಂಜಿಗೆ ನಾವು ಆಗಿದ್ವಿ. ಇಲ್ಲಿ ಗಿಡ ಮರಗಳನ್ನ ನೋಡೋದೇ ಒಂದು ಸ್ವರ್ಗ ಅಂತ ಅನ್ನಿಸ್ತಾ. ನನ್ನ ಮಗನಿಗೆ ಅವನ ಫ್ರೆಂಡ್ ಸಿಕ್ಕಿದ್ದ, ಹಾಗಾಗಿ ಅವನು ಹಿಡಿಯೋಕ್ಕೆ ಆಗಲ್ಲ ಅನ್ನೋ ರೇಂಜಿಗೆ ಅವನು ಕೂಡ ಅಲ್ಲಿ ಸುತ್ಕೊಂಡು ಇಲ್ಲಿ ಸುತ್ಕೊಂಡು ಆಟ ಆಡ್ಕೊಂಡು ಬಿದ್ದಿದ್ದ. ಗಂಡ್ಮಕ್ಳು ಗ್ಯಾಂಗು ನೋಡಿ ಹೆಂಗೆ ಫುಲ್ಲು ಕೂತ್ಕೊಂಡು ಕತೆ ಹೊಡಿತಾ ಇದ್ದಾರೆ. ನಾವು ಅದನ್ನೆಲ್ಲ ನೋಡಿಕೊಂಡು ಅಲ್ಲಿ ಇಲ್ಲಿ ಕ್ಯಾಮ್ರಾ ಹಾಕ್ಕೊಂಡು ಎಲ್ಲ ಕಡೆ ವಿಡಿಯೋ ಮಾಡೋಣ. ವಿಡಿಯೋ ಮಾಡೋದೇ ಒಂದು ದೊಡ್ಡ ಸ್ಪೆಷಲ್ ಆಗಿತ್ತು. ಯಾಕೆ ಅಂದರೆ ಎಲ್ಲ ಲಾಕ್ಸ್ಗೆ ಹಾಕ್ತೀನಿ, ವಿಡಿಯೋ ಮಾಡ್ಕೊಳ್ಳೋಣ ಚೆನ್ನಾಗಿ ಅಂತ ಹೇಳಿ ನಾವು ಫುಲ್ ಸುತ್ತಾ ಇದ್ದೆ. ಅದಾದಮೇಲೆ ಗೇಮಿಂಗ್ ರೂಮಿಗೆ ಬಂದ್ವಿ. ಏನೇನು ಗೇಮ್ ಆಡೋದು ಏನೇನು ಆಡೋದು ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದಾರೆ ಎಲ್ಲರೂ ಬಂದ್ಬಿಟ್ಟು. ನೋಡಿ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಗೇಮ್ಸ್ ಎಲ್ಲ. ಸಣ್ಣ ಸಣ್ಣ ಗೇಮ್ ಆದರೂ ಅಷ್ಟೇ ಜನಗಳು ಖುಷಿಯಾಗಿ ಆಟ ಆಡೋರು ಇರಬೇಕು, ಎಂಜಾಯ್ ಮಾಡೋರು ಇದ್ದರೆ ಎಂಥ ಪುಟ್ಟ ಗೇಮು ಕೂಡ ಮಜಾ ಅಂತ ಅನಿಸುತ್ತೆ. ಹಂಗಾಗಿ ಎಲ್ಲರೂ ಸೇರಿಕೊಂಡು ಕೇರಮ್ ಆಡಿದ್ವಿ. ಕೇರಮ್ ಅಂತೂ ಸಿಕ್ಕಾಪಟ್ಟೆ ಬಿದ್ದು ಬಿದ್ದು ನಗ್ತಾ ಇದ್ವಿ. ಯಾಕೆ ಅಂತ ಹೇಳಿ, ನಾನಿದ್ದ ಗ್ರೂಪನ್ನು ಬಿಟ್ಬಿಟ್ಟು ಬೇರೆ ಗ್ಯಾಂಗ್ನೇ, ಅಂದರೆ ನಾಲ್ಕು ಜನ ಆಡ್ತೀವಲ್ಲ, ಈಗ ನಾನು ನನ್ನ ಹಸ್ಬೆಂಡ್ ಒಂದು ಗ್ಯಾಂಗ್ ಆಗಿದ್ರೆ, ಇನ್ನಿಬ್ಬರು ಇನ್ನೊಂದು ಗ್ಯಾಂಗ್ ಆಗಿದ್ರೆ, ಇನ್ನೊಂದು ಗ್ಯಾಂಗನ್ನೇ ನಾಲ್ಕು ಸಲ ಗೆಲ್ಲಿಸಿದ್ದ ಪುಣ್ಯಾತ್ಕಿತಿ ನಾನು. ಒಂದೊಂದೇ ಪನಲ್ಲಿ ಫುಲ್ ಲಾಸ್ಟಲ್ಲಿ ವಿನ್ ಕೊಡಿಸಿ ಬಿದ್ದು ಬಿದ್ದು ನಕ್ಕಿದ್ದೀವಿ ಸಿಕ್ಕಾಪಟ್ಟೆ. ನೀನು ನನ್ನ ಟೀಮ ಅವ್ರ ಟೀಮ ಅಂತ ಹೇಳ್ಬಿಟ್ಟು ನಮ್ಮ ಯಜಮಾನಪ್ಪ ಕೋಪ ಮಾಡ್ಕೊಂಡ್ಬಿಟ್ಟಿದ್ರು. ಅಂದರೆ ತಮಾಷೆಯ ಕೋಪ. ಆ ರೇಂಜಿಗೆ ನಾವು ಆಟ ಆಡಿದ್ವಿ. ಏನೋ ಒಂದು 15 ವರ್ಷ ಆಗಿತ್ತು ಕೇರಮ್ ಆಡಿ. ಹಂಗೆ ಹಿಂಗೆ ಹಿಂಗೆ ಆಡಿದರೆ ಇನ್ನೇನಾಗುತ್ತೆ ಅಲ್ವಾ? ಅಪೋಸಿಟ್ ಟೀಮ್ನೇ ಚೆನ್ನಾಗಿ ಗೆಲ್ಸಾಕ್ಬಿಟ್ಟೆ. ಸಖತ್ತಾಗಿತ್ತು ಆಟ ಅಂತೂ, ಸೂಪರಾಗಿತ್ತು. ಯಾಕೆ ಸೂಪರಾಗಿತ್ತು ಅಂದರೆ ಬಿದ್ದು ಬಿದ್ದು ನಕ್ಕಿದ್ದೆ ಜಾಸ್ತಿ ಆಗಿತ್ತು. ಹಾಗಾಗಿ ಇಲ್ಲಿ ನೋಡಿ, ನನ್ನ ಮಗ ಸಿಕ್ಕಾಪಟ್ಟೆ ಅಂದರೆ ಮುಳುಗೋಗ್ಬಿಟ್ಟಿದ್ದ ಗೇಮ್ಗಳಲ್ಲಿ. ನಾವು ಕೂಡ ಚೆನ್ನಾಗಿ ಗೇಮ್ ಆಡಿದ್ವಿ. ಮಕ್ಕಳಲ್ಲಿ ನಾವು ಕೂಡ ಮಕ್ಕಳು ಅಂತ ಸೇರಿಕೊಂಡು ಇದ್ವದ ಗೇಮ್ ಒಂದು ಬಿಟ್ಟಿಲ್ಲ. ಒಂದು 3 ಅವರ್ಸ್ ಬ್ರೇಕ್ಫಾಸ್ಟ್ ಆದಮೇಲೆ ಬಂದುಬಿಟ್ಟು ಇಂಡೋರ್ ಗೇಮಲ್ಲೇ ಫುಲ್ಲು ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ, ಏನಂತಾರೆ, ಮರೆಯಲಾಗದ ದಿನಗಳು ಅನ್ನೋ ಥರ ಉಳಿದ್ಬಿಟ್ಟಿತ್ತು ನಮ್ಮ ಇಲ್ಲಿ ನನ್ನ ಚಿಲ್ಟರಿ ಪಲ್ಟರಿಗಳು ಆಡಿದ್ದಕ್ಕಿಂತ ಗೇಮ್ಗಳನ್ನ ನಾನೇ ಸಿಕ್ಕಾಪಟ್ಟೆ ಆಡಿದೆ ಅಂತ ನನಗನ್ನಿಸ್ತು. ಯಾಕಂದರೆ ಅಷ್ಟೊಂದು ಕೂಲಾಗಿದ್ದಾಗ ನಾನೆಂತೂ ಎರಾವೆರಿ, ಏನಂತಾರೆ, ಸಣ್ಣ ಮಕ್ಳಿಗಿಂತ ಹೆಚ್ಚು ಅನ್ನೋ ಥರ ಆಟ ಆಡ್ತಿದ್ವಿ. ಇದೆಲ್ಲ ಗೇಮ್ಗಳನ್ನು ಮುಗಿಸ್ಕೊಂಡು ಬಂದು ಸ್ನಾನ ಮಾಡಿ ಮೇಡಮ್ ಅವರು ರೆಡಿ ಆದ್ವಿ. ನೋಡಿ, ಆಚೆ ಹೋಗೋಣ ಅಂದರೆ ರೆಸಾರ್ಟ್ ಬಿಟ್ಬಿಟ್ಟು ಆಚೆ ಸುತ್ಕೊಂಬರೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಆದ್ವಿ. ನಮ್ಮ ಮನುಷ್ಯನಿಗೆ ಹಾಯ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹೌದು, ನನ್ನ ಹಸ್ಬೆಂಡ್ ಹೇಳ್ತಾ ಇರ್ತಾರೆ, ನಿನ್ನ ವಿಡಿಯೋದೆಲ್ಲ ಪ್ರಾಣಿ ಮನುಷ್ಯ ಏನೇ ಅಂದ್ಕೊಂಡಿದ್ಯಾ, ನಾವು ಒಂದ್ಸಲನಾದ್ರು ನ್ಯಾಯವಾಗಿ ಮಾತಾಡ್ತೀಯಾ ಅಂತ ಅಂತಿರ್ತಾರೆ. ನಾವು ಹಿಂಗೆಪ್ಪ, ನಾವು ಮಾತಾಡೋದೇ ಹಿಂಗೆ, ನಾವು ಇರೋದೇ ಹಿಂಗೆ. ನನ್ನ ವಿಡಿಯೋನ ನೋಡೋರು ಎಲ್ರಿಗೂ ಗೊತ್ತಾಗ್ಬಿಟ್ಟಿರುತ್ತೆ, ಕ್ಲಾರಿಟಿ ಸಿಕ್ಬಿಟ್ಟಿರುತ್ತೆ ನಾವು ಇರೋದೇ ಹಿಂಗೆ ಅಂತ. ನಮ್ಮ ಯಜಮಾನ್ರಿಗೂ ಗೊತ್ತು, ಆದರೂ ಹಂಗೆ ಡೈಲಾಗ್ ಬಿಡ್ತಾ ಇರ್ತಾರೆ. ಈ ನನ್ನ ಮಗ ನೋಡಿ, ಬೆಳಗ್ಗೆಯಿಂದ ಆಡಿದ್ದಾನೆ ಕ್ರಿಕೆಟ್. ಆರು ಬ್ಯಾಟ್ ಇಟ್ಕೊಂಡು, ಬ್ಯಾಟ್ ಇಟ್ಕೊಂಡು ಒಂದು ಕೊಡ್ತೀನಿ, ಇಟ್ಬಿಟ್ಟು ಬಾರಲ್ಲೇ ಅಂತ ಹೇಳ್ಬಿಟ್ಟು ಅವ್ನಿಗೆ ಹೇಳ್ಬಿಟ್ಟು, ನೆಕ್ಸ್ಟು ನಾವು ಅಲ್ಲಿ ಇಲ್ಲಿ ಸುತ್ತಕೊಂಡು ಹಾಗೇ ನಾವು ಉಳಿದಿದ್ದ ರೆಸಾರ್ಟ್ ಬಿಟ್ಬಿಟ್ಟು ಬೇರೆ ಕಡೆ ಊಟ ಟ್ರೈ ಮಾಡಿ ಊಟ ಮಾಡ್ಕೊಂಬರೋಣ ಅಂತ ಹೇಳಿ ಫುಲ್ ರೆಡಿ ಆಗಿಬಿಟ್ಟು ಹೊರಟ್ವಿ. ಯಾಕೆ ಅಂದರೆ ಮಧ್ಯಾಹ್ನ ಟೈಮ್ ಆಗಿತ್ತು, 1:30 2 ಓ ಕ್ಲಾಕೆ ಆಗಿತ್ತು ನಾವು ಹೊರಟಾಗ. ಅಷ್ಟು ಬೇಜಾನ ಆಟಗಳನ್ನೇ ಆಡ್ಬಿಟ್ಟಿದ್ವಿ. ಫುಲ್ಲು ಇಂಡೋರ್ ಗೇಮ್ಸು ಸಿಕ್ಕಾಪಟ್ಟೆ ಟೈಮ್ ತೊಗೊಂಡು ಆಟ ಆಡಿದ್ವಿ. ಅಲ್ಲೇ ಪಕ್ಕದಲ್ಲಿ ಎಲ್ಲರೂ ಸುತ್ತಾಡಿಕೊಂಡು ನೇಚರ್ ನೋಡಿಕೊಂಡು ಹಾಗೆ ಊಟ ಗೀಟ ಮಾಡಿಕೊಂಡು ಬಂದುಬಿಡೋಣ ಅಂತ ನಮ್ಮದೊಂದು ಕಾರು ಇನ್ನೊಂದು ಕಾರು ಅಂತ ಎರಡು ಕಾರಲ್ಲಿ ಫುಲ್ಲು ಹೊರಟ್ಬಿಟ್ಟು ಬಂದ್ವಿ. ಹಾಗೆ ಇನ್ನೊಂದು ಸಲ ಎಲ್ಲ ಕಡೆ ಸುತ್ಕೊಂಡು ಬರೋಣ ಅಂತ ನಾನು ಕೂಡ ಅಲ್ಲಿ ಇಲ್ಲಿ ಸುತ್ತಾನೇ ಇದ್ದೆ, ಸಿಕ್ಕಾಪಟ್ಟೆ ಸುತ್ತುತ್ತಾ ಇದ್ದೆ. ಅಲ್ಲಿ ಇಲ್ಲಿ ಕಾರ್ ನಿಲ್ಲಿಸೋದು, ಓಡಾಡೋದು, ನೋಡೋದು ಇದೆಲ್ಲ ಜಾಸ್ತಿ ಇತ್ತು. ಯಾಕೆ ಅಂದರೆ ನೇಚರ್ ನೋಡೋದು ಸಿಕ್ಕಾಪಟ್ಟೆ ಇಷ್ಟ ಇದ್ದಾಗ ಇವೆಲ್ಲ ಮಾಡಬೇಕಾಗತ್ತೆ ಅಲ್ವಾ? ನನ್ನ ತಪ್ಪೇನಿಲ್ಲ. ಹಾಗೆ ನಾವು ಬಂದು ತಲುಪುವ ಜಾಗ ಹತ್ರ ಬರ್ತಾಯಿತ್ತು.
ಸುತ್ತಮುತ್ತ ಬೆಟ್ಟ ಗುಡ್ಡ ಅಂತ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಎಷ್ಟು ಸಲ ಹೇಳ್ತೀನಲ್ವ ಅದನ್ನೇ, ಹೌದು, ಅಷ್ಟು ಚೆನ್ನಾಗಿತ್ತು, ಅದಕ್ಕೆ ಹೇಳ್ತಾ ಇದ್ನಿ. ಫೈನಲಿ ಬಂದು ತಲುಪಿ ಹಂಗಾಡಿ ಹಿಂಗಾಡಿ ಹಿಂಗಾಡಿ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವಾಗಿತ್ತು. 3 ಗಂಟೆ ಆಗಕ್ಕೆ ಬಂದಿತ್ತು. ಅಲ್ಲಿ ಇಲ್ಲಿ ಸುತ್ಕೊಂಡು ಊಟ ಮಾಡೋ ಜಾಗಕ್ಕೆ ಬಂದಾಗ. ಆದರೂ ನೋಡಿ, ಫುಲ್ ಎದ್ವಾ ತದ್ವಾ ಆ್ಯಕ್ಟಿವ್ ಇದ್ದೀನಿ ನಾನಂತೂ. ಯಾಕಂದರೆ ಮನೇಲೇ ಅಷ್ಟು ಆ್ಯಕ್ಟಿವ್ ಇರ್ತೀನಿ, ಇಂಥ ಜಾಗಕ್ಕೆ ಹೋದಾಗ ನಾವೇನು ಕಮ್ಮಿನಾ? ಇನ್ನೂ ಒಂದು ರೇಂಜಿಗೆ ಆ್ಯಕ್ಟಿವ್ ಆಗಿದ್ದೆ ಅಂತ ಹೇಳ್ಬೋದು. ಇಲ್ಲಿ ನೋಡಿ, ನಮ್ಮ ಪ್ರಾಣಿಗಳು, ಪಕ್ಷಿಗಳು ಅಂತ ಹೇಳಲ್ಲ, ನಮ್ಮ ಪುಟಾಣಿಗಳು ಆಟಾಡ್ತಾ ಇದ್ದಾವೆ, ಹೊಟ್ಟೆ ಹಸಿವು ಅಂತವೆ, ಮತ್ತು ಅಲ್ಲಿ ಇಲ್ಲಿ ಓಡ್ತವೆ. ಏನು ಹೇಳೋದು ಇಂಥ ಮಕ್ಕಳಿಗೆ? ಏನು ಹೇಳೋಕ್ಕಾಗಲ್ಲ. ಬಂದಪ್ಪ ಊಟ ಮಾಡಿ ಕಂದಗಳ ಅಂತ ಹೇಳ್ಬಿಟ್ಟು ಕರ್ಕೊಂಬಂದ್ಬಿಟ್ಟು ಏನೇನು ಆರ್ಡ್ರ್ ಮಾಡಿದ್ವಿ ಅದನ್ನೆಲ್ಲ ಸೂಪರಾಗಿ ಬ್ಯಾಟಿಂಗ್ ಮಾಡೋಣ ಅಂತ ಕೂತ್ಕೊಂಡು ಪೀಸ್ಫುಲ್ಲಾಗಿತ್ತು. ಅಲ್ಲೋದ ರೆಸಾರ್ಟ್ ಅಂತೂ ಸಿಕ್ಕಾಪಟ್ಟೆ, ಅಂದರೆ ರೆಸ್ಟೋರೆಂಟ್ ಇತ್ತು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಮಟನ್ ಬಿರಿಯಾನಿ, ಅದು ಇದು ಸೂಪು ಏನೇನು ತೊಗೊಂಡಿದ್ವಿ ಎಲ್ಲ ಖಾಲಿ ಮಾಡಿಕೊಂಡು ತಿಂದ್ಕೊಂಡು ಕುತ್ಕೊಂಡಿದ್ವಿ. ವೆದರ್ ಅಂತೂ ಹೆಂಗಿತ್ತಂದರೆ ತಂಪಾಗಿದ್ದಿದ್ದರಿಂದ ನಾನಂತೂ ಇನ್ನೂ ಕೂಲಾಗಿ ಸಿಕ್ಕಾಪಟ್ಟೆ ಚೆನ್ನಾಗಿ ಎಂಜಾಯ್ ಮಾಡಿದೆ ಅಂತ ಹೇಳ್ಬೋದು. ಊಟ ಎಲ್ಲ ಮುಗಿಸ್ಕೊಂಡು ಆಚೆ ಹಂಗೆ ಹಿಂಗೆ ಸುತ್ಕೊಂಡು ವಿಡಿಯೋಗಳು ಮಾಡಿಕೊಂಡು, ಏನು ಫೋಟೋ ಫೋಸ್ ಹೊಡ್ಕೊಂಡು, ಹೆಣ್ಮಕ್ಳಿಗೆ ಫೋಟೋ ತೊಗೊಂಡಿಲ್ಲ ಅಂದರೆ ದಿನ ನಡೆಯುತ್ತಾ? ಚಾನ್ಸೇ ಇಲ್ಲ. ಅಲ್ಲೆಲ್ಲ ಫೋಟೋ ಎಲ್ಲ ತೊಗೊಂಡು ಮತ್ತು ನಮ್ಮ ಕಾರುಗಳು ಬ್ಯಾಕ್ ಟು ನಮ್ಮ ರೆಸಾರ್ಟ್ ಅಂತ ಹೊರಟಿದ್ವಿ. ಯಾಕೆ ಅಂದರೆ ಟೈಮ್ ಆಗೋಗಿತ್ತು, 4:30 5 ಗಂಟೆವರೆಗೂ ಅಲ್ಲೇ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ನನ್ನ ಮಗ ಆ ಕಾರಲ್ಲಿ ಬರ್ತೀನಿ ಅಂತ ಅಲ್ಲೋಗಿದ್ದಾನೆ, ಟಾಟಾ ಬಾಯ್ ಬಾಯ್ ಹೇಳ್ತಿದ್ದಾನೆ. ಇಲ್ಲಿ ಇನ್ನೊಂದು ಮಗ ಹಾಯ್ ಬಾಯ್ ಹೇಳ್ತಿದ್ದಾನೆ. ಎಲ್ಲ ಆದಮೇಲೆ ಮತ್ತೆ ನಾವು ನಮ್ಮ ರೆಸಾರ್ಟ್ಗೆ ಬಂದ್ವಿ. ನೋಡಿ, ಇಲ್ಲಿ ವಿಡಿಯೋನಲ್ಲಿ ನೋಡೋಕ್ಕಿಂತ ಡೈರೆಕ್ಟ್ ನೋಡೋದಕ್ಕೆ ಈ ಪ್ಲೇಸ್ಗಳು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸಾಯಂಕಾಲ ಆಯಿತು, ಫುಲ್ ಚಳಿ ಚಳಿ ಚಳಿ. ಕೊಡೈಕೆನಾಲ್ ಅಂದರೆ ಕಮ್ಮಿನ? ಸಿಕ್ಕಾಪಟ್ಟೆ ಚಳಿ ಆಗ್ತಿತ್ತು. ಹಾಗೆ ಫೈರ್ ಕ್ಯಾಂಪ್ ಕೂಡ ಶುರು ಆಯಿತು. ಆ ಫೈರ್ ಕ್ಯಾಂಪ್ನ ನೋಡೋದಕ್ಕೆ, ಫೈರ್ ಕ್ಯಾಂಪಲ್ಲಿ ಮ್ಯೂಸಿಕ್ಕು, ಡ್ಯಾನ್ಸು ಅವು ಇವು ಇರ್ತವೆ ಅಲ್ವಾ, ಅದೆಲ್ಲ ಶೂಟ್ ಮಾಡೋಕ್ಕಾಗಲಿಲ್ಲ. ಹಂಗೆ ಮೇಡಮ್ ಅವರು ಬಂದುಬಿಟ್ಟು ನೆಕ್ಸ್ಟು ಇಲ್ಲೆಲ್ಲ ಸುತ್ತಕೊಂಡು ಚಳಿಗೆ ಯದ್ವಾ ತದ್ವಾ ಬಿಸಿ ಬಿಸಿಯಾಗಿರುವ ಒಂದು ಬಟ್ಟೆಯನ್ನು ಹಾಕ್ಕೊಂಡು ಸುತ್ತಾಡ್ತಾ ಇದ್ದೀನಿ ಸಿಕ್ಕಾಪಟ್ಟೆ. ಅಷ್ಟರಲ್ಲಿ ನೈಟ್ ಆಗೋಗಿತ್ತು. ನೋಡ್ತಾ ಇರ್ಬೋದು, ಕತ್ಲೆ ಆಗಿದೆ. ಕತ್ಲ ನೈಟ್ ಆಗಿತ್ತು ಅಂತ ಹೇಳೋದೇ ಬೇಡ, ನಿಮಗೆ ವಿಡಿಯೋದಲ್ಲೇ ಗೊತ್ತಾಗುತ್ತೆ. ಆಮೇಲೆ ನೈಟು ಅದು ಇದು ಮಧ್ಯಾಹ್ನ ಸಿಕ್ಕಾಪಟ್ಟೆ ತಿಂದಿದ್ದಕ್ಕೆ ನನಗೊಂದು ರೈಸು ರಸಮ್ ಅಷ್ಟೇ ಸಾಕು ಅಂತ ಹೇಳಿ ಇನ್ನೇನು ತೊಗೊಳ್ಳಿಲ್ಲ, ರೈಸು ರಸಮ್ ಅಷ್ಟೇ ತಗೊಂಡು ಊಟ ಮಾಡಿ ಮತ್ತೆ ಮಲಗಲು ಹೋಗೋಕ್ಕೆ ಸಿದ್ಧತೆ ನಡೀತಾ ಇದೆ. ಇದು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you so much. Bye, take care, bye bye.